ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ತುಂಬ ದಿನಗಳಾದಮೇಲೆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಬೆಳಿಗ್ಗೆ ಸಮಯ ಬಂದು ಸಿಕ್ಸ್ ತರ್ಟಿ ಆ ಥರ ಆಗಿತ್ತು. ಬೆಳಿಗ್ಗೆನೇ ಬೇಗ ಎದ್ದು ಇವತ್ತು ಪೂಜೆ ಎಲ್ಲ ಮಾಡೋಣ, ಬೇಗ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. Naveen ಏನು ಮಾಡ್ತಾರೆ ಅಂತ ಅಂದರೆ, ಎದ್ದಿದ ತಕ್ಷಣ ನನಗೆ ಈ ಪಾರ್ಕಿಂಗ್ ಏರಿಯಾ ಏನಿದೆ ಇದನ್ನೆಲ್ಲ ತೊಳೆದು ಮುಂದೆ ನೀರು ಹಾಕ್ಕೊಡ್ತಾರೆ. ಮುಂಚೆ ಮೇಡ್ ಬರ್ತಾಯಿದ್ರು, ಕೆಲಸದ ಆಂಟಿ ಬರ್ತಾಯಿದ್ರು, ಅವ್ರು ಅದೆಲ್ಲ ಮಾಡ್ಕೊಡ್ತಾಯಿದ್ರು. ಈಗ ನಾನು ಮಧ್ಯದಲ್ಲಿ ಅಮ್ಮನ ಮನೆಗೆ ಒಂದಷ್ಟು ದಿನ ಹೋದೆ ಅಲ್ವಾ, ಸೊ ಆವಾಗ ಬರ್ತಾ ಇರಲಿಲ್ಲ, ಹಾಗಾಗಿ ಅದು ಡಿಸ್ಕಂಟಿನ್ಯೂ ಆಯಿತು. ಅದ್ರ ಬಗ್ಗೆ ಹೇಳಿದ್ದೀನಿ ನಿಮ್ಮ ಜೊತೆ. ಈಗ ನಮ್ಮ ಕೆಲಸನ ನಾವೇ ಮಾಡ್ಕೊತಾ ಇದ್ದೀವಿ ಅಟ್ ಪ್ರೆಸೆಂಟ್. ನೋಡಬೇಕು ಎಲ್ಲಿವರೆಗೂ ಆಗುತ್ತೆ, ನಾನು ಮ್ಯಾನೇಜ್ ಮಾಡ್ತೀನಿ, ನನ್ನ ಕೆಲಸ ನಾವೇ ಮಾಡ್ಕೋಬಹುದು ಅಂತ ಅನ್ಸುತ್ತೋ ಅಲ್ಲಿವರೆಗೂ ಮಾಡ್ಕೊಳ್ಳೋಣ. If in case ನನಗೆ ಕಷ್ಟ ಆಗ್ತದೆ ಅಂತ ಅಂದರೆ ಮತ್ತೆ ಮೇಡ್ ಕರ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Naveen ನನಗೆ ಪಾರ್ಕಿಂಗ್ ಏರಿಯಾ ಎಲ್ಲ ತೊಳೆದು ಮುಂದೆ ನೀರೆಲ್ಲ ಹಾಕ್ಕೊಡ್ತಾರೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದು ರಂಗೋಲಿ ಹಾಕ್ತಾಯಿದ್ದೀನಿ. ಏನಂತ ಅಂದರೆ, ಚಿಕ್ಕವಳಿದ್ದಾಗ ಡೈಲಿ ನಾನೇ ನಮ್ಮ ಮನೇಲಿ ಅದು ನಂದು ಕೆಲಸ, ಅದು ನಂದು ಒಂಥರ, ಅದು ನನ್ನ ಜವಾಬ್ದಾರಿ. ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಬೇಕು. ಅದು ನನ್ನ ಪಾರ್ಟ್ ಆಫ್ ವರ್ಕ್ ಅನ್ನೋ ಥರ ನಾನು ಟ್ರೀಟ್ ಮಾಡ್ತಾ ಇದ್ದಿದ್ದು. ಅದು ಎಷ್ಟೇ ನನಗೆ ಯಾವುದೇ ಟೆಸ್ಟ್ ಎಕ್ಸಾಮ್ಸ್ ಏನೇ ಇದ್ದರೂ ಆ ಕೆಲಸನ ನಾನು ಮಾಡಿ ಮುಗಿಸಿ ಹೋಗಲೇಬೇಕಿತ್ತು. ಕೆಲವು ಸಲ ನನಗೆ ಫ್ರೀಯಾಗಿದ್ದಾಗ ನಾನು ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಡ್ತಾಯಿದ್ದೆ ನಮ್ಮಮ್ಮನಿಗೆ. ಅದು ಬಿಟ್ಟು ಇನ್ನು ಬೇರೆ ಇನ್ನು ಯಾವ ಕೆಲಸದಲ್ಲೂ ಇಂಟರ್ಫಿಯರ್ ಆಗೋದಕ್ಕೆ ಆಗ್ತಾ ಇರಲಿಲ್ಲ. ನನಗೆ ಓದೋದೇ ಜಾಸ್ತಿ ಇರ್ತಾಯಿತ್ತು. ಹಾಗಾಗಿ ನಾನು ಬೇರೆ ಅಡುಗೆ ಮನೆ ಕೆಲಸ ಎಲ್ಲ ಮಾಡಿದವಳೆ ಅಲ್ಲ, ಮಾಡೇ ಇಲ್ಲ. ನಮ್ಮಮ್ಮನೇ ಎಲ್ಲ ಮಾಡ್ಕೊತಾಯಿದ್ರು. ಮೇನಾಗಿ ಮಾಡ್ತಾಯಿದ್ದಿದ್ದು ಕೆಲಸ ಅಂತ ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಮುಂದೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ನಾನು ಸ್ಕೂಲಿಗೆ ಹೋಗ್ತಾಯಿದ್ದೆ, ಕಾಲೇಜ್ಗೆ ಹೋಗ್ತಾಯಿದ್ದೆ. ಇಷ್ಟು ಕೆಲಸ ಯಾವಾಗಲೂ ಮಾಡ್ತಾಯಿದ್ದೆ. ನನಗೆ ಅದು ನಾನು ರಂಗೋಲಿ ಹಾಕ್ತಾಯಿದ್ರೆ ನಂಗೆ ಅದೇ ದಿನಗಳು ನೆನಪಾಗುತ್ತೆ. ಸೊ ಇವತ್ತು ನನಗೆ ಅಷ್ಟು ರಂಗೋಲಿ ಮಧ್ಯದಲ್ಲಿ ಹಾಕಿಲ್ವಲ್ಲ, ನಾನು ಮರ್ತೋಗಿದ್ದೀನಿ. ಯಾವಾಗಲೂ ಮರೀದೇ ಇರೋ ರಂಗೋಲಿ ಅಂದರೆ ಇವಾಗ ಹಾಕ್ತಾ ಇದ್ದೀನಲ್ಲ, ಐದು ಚುಕ್ಕಿ ಇಟ್ಟು ಅದು ಅದನ್ನು ಐದರಿಂದ ಒಂದು ಅಂತೆಲ್ಲ ಹೇಳ್ತಾ ಇದ್ವಿ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದೆ, ನಾನು ಕರೆಕ್ಟಾಗಿ ಮಾಡೋದಕ್ಕೆ ಬರ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆರ್ಯ ಮಲ್ಕೊಂಡಿದ್ದಾನೆ. ಅವನು ಸದ್ಯಕ್ಕೆ ಎದ್ದೇಳೋದು ಅವ್ನು ಯಾವಾಗಲೂ ಏಯ್ಟ್ ತರ್ಟಿ ಹತ್ತತ್ರ ನೈನ್ ಓ ಕ್ಲಾಕ್ ಆಗಬೇಕು, ಆವಾಗಲೇ ಆರ್ಯ ಎದ್ದೇಳೋದು. ಅಲ್ಲಿವರೆಗೂ ನಮ್ಮ ಕೆಲಸ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ಅವ್ನು ಎದ್ಬಿಟ್ರೆ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದರೆ ನಾನು Naveen ಇಬ್ಬರು ಸೇರಿ ಕೆಲಸ ಮಾಡ್ಕೊತಾ ಇರ್ತೀವಿ. ಇನ್ನು ಈ ಮಧ್ಯದಲ್ಲಿ ಮಗು ಎದ್ದರೆ ಆಗಲ್ಲ. ಹಾಗಾಗಿ ಅವನು ಅಭ್ಯಾಸ ಆಗಿಬಿಟ್ಟಿದೆ ಅವ್ನು ಲೇಟಾಗಿ ಎದ್ದೇಳೋದು. ಇವಾಗ ಏನಂತ ಅಂದರೆ, ನಾನು ರಂಗೋಲಿ ಎಲ್ಲ ನೋಡಿ ಹಾಕಿದ್ನಲ್ಲ, ಅದನ್ನಂತೂ ಮರೆಯಲ್ಲ, ಎಲ್ಲ ರಂಗೋಲಿ ಮರ್ತೋಗಿದೆ. ಆ ಅಷ್ಟದಳದ್ದು ಒಂದು ರಂಗೋಲಿ ಮತ್ತು ಈಗ ಅದೊಂದು ಚುಕ್ಕಿ ರಂಗೋಲಿ ಹಾಕಿದ್ನಲ್ಲ, ಅದು ಮಾತ್ರ ನನಗೆ ಮರೆಯಲ್ಲ, ಯಾವಾಗಲೂ ನೆನಪಿರುತ್ತೆ. ಚಿಕ್ಕದ್ರಲ್ಲಿ ಅದೆಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ದೀನೋ ಗೊತ್ತಿಲ್ಲ. ಈಗ ರಂಗೋಲಿ ಎಲ್ಲ ಹಾಕಾಯಿತು, ದೇವ್ರ ಫೋಟೋ ಎಲ್ಲ ಒರೆಸಿ ಹೂವು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ದೊಡ್ಡ ಮಗ ಎದ್ದು ಅವ್ನ ಹೋಮ್ವರ್ಕ್ಸ್ ಎಲ್ಲ ನೈಟ್ ಟೈಮೇ ಮಾಡಿಸ್ಬಿಡ್ತೀನಿ. ಇವಾಗ ಅವ್ನ ಪ್ರಾಕ್ಟೀಸ್ ಟೈಮು, ಯಾವುದೋ ಒಂದು ಡೈರಿ ಎತ್ಕೊಂಡು ಅದರಲ್ಲಿ ಅವ್ನಿಗೆ ಏನು ಬೇಕು, ಎ ಬಿ ಸಿ ಡಿ ಬೇಕಾ, ಐ ಬೇಕಾ, ಏನು ಬೇಕು ಅದನ್ನು ಬರ್ಕೋತಾ ಇದ್ದಾನೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಜಸ್ಟ್ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಬೆಳಿಗ್ಗೆ ಪ್ರತಿ ಹೆಣ್ಮಕ್ಳಿಗೂ ನಾಳೆ ಬೆಳಿಗ್ಗೆಗೆ ಏನು ಟಿಫನ್ ರೆಡಿ ಮಾಡಲಾ ಅನ್ನೋದು ದೊಡ್ಡ ತಲೆನೋವಾಗಿರುತ್ತೆ. ಅದು ನನಗೂ ಅಷ್ಟೇ, ಕೆಲವ್ರಿಗೆ ಇಲ್ದೇ ಇರ್ಬೋದು, ಬಟ್ ಥಿಂಕ್ ಮಾಡೋದಿದೆಯಲ್ಲ, ನಾಳೆ ಏನು ತಿಂಡಿ ಮಾಡಲಾ, ನಾಳೆ ಏನು ಸಾಂಬಾರು ಮಾಡಲಾ, ಹಬ್ಬ ಅದರಲ್ಲೇ ಸುಸ್ತಾಗ್ಬಿಡುತ್ತೆ. ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ನನಗೆ ಫೇವ್ರೆಟ್ ಇದು. ಸೊ ಮತ್ತು ಈಸಿಯಾಗಿ ಮಾಡ್ತೀನಿ, ತುಂಬ ಈಸಿಯಾಗಿ ಬೇಗ ಮಾಡ್ಕೊತೀನಿ. ಹಾಗಾಗಿ ಅದನ್ನೇ ಇಷ್ಟಪಟ್ಟು ನಾನು ತಿಂತೀನಿ. ಮತ್ತು ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಮಕ್ಳಿಗೆ ಹಸಿವಾಗುತ್ತೆ. ಸೊ ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಮಾಡಿದೆ, ಮಾಡಾಯಿತು. ಎಲ್ರಿಗೂ ತಿಂಡಿ ಹಾಕ್ಕೊಟ್ಟು ನಾನು ತಿಂಡಿ ತಿಂದಿದ್ದಾಯಿತು. ಇನ್ನು ಆರ್ಯ ಎದ್ದ, ಅವನನ್ನು ನಾನು ವರ್ಕಿಗೆ ಹೋಗ್ತೀರಾ ರಮ್ಯಾ, ಪಾಪನ ಯಾರು ನೋಡ್ಕೋತಾರೆ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ನಮ್ಮ ಅಮ್ಮನ ಮನೇಲಿ ಬಿಟ್ಟು ಹೋಗ್ತೀನಿ. ಸೊ ಇಲ್ಲೂ ಕರ್ಕೊಂಡು ಬಂದೆ. ಅವನು ಈಗ ನೋಡಿ ಆಟ ಆಡ್ತಾ ಇದ್ದಾನೆ. ಅವನು ಎದ್ಬಿಟ್ಟು ಅಭ್ಯಾಸ ಆಗ್ತಾನೆ. ಈಗ ಸಾಲಿಡ್ ಫುಡ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಅಲ್ವಾ. ಜೊತೆಗೆ ಕೆಲವು ಸಲ ಏನು ಅವನಿಗೆ ಈಗ ಮೂರು ಟೈಮ್ ಡಾಕ್ಟರ್ ಹೇಳಿದರು, ಫಸ್ಟ್ ಸ್ಟಾರ್ಟಿಂಗು ಒನ್ ಟೈಮ್ ತಿನ್ನಿಸಿ, ಆಮೇಲೆ ಟೂ ಟೈಮ್ ತಿನ್ನಿಸಿ, ಆಮೇಲೆ ತ್ರೀ ಟೈಮ್ಸು ಸಾಲಿಡ್ ಫುಡ್ಡನ್ನು ಸ್ಟಾರ್ಟ್ ಮಾಡಿ ಅಂತ. ಹಾಗೆ ಇವನಿಗೆ ಶುರು ಮಾಡಿದ್ದೀನಿ. ಇವನು ಇನ್ನೂ ಇವನ ಹೇರ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ, ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕೆಲವ್ರು ಕಮೆಂಟ್ ಮಾಡಿದರು. ಇವನಿಗೆ ನಾನು ಈಗ ಸದ್ಯಕ್ಕೆ ಪ್ಯಾರಾಶೂಟ್ ಆಯಿಲ್ ಏನಿದೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋದು ಅದೇನೆ. ಮತ್ತು ನನ್ನ ಹೇರ್ ಸೀಕ್ರೆಟ್ ಬಗ್ಗೆ ತುಂಬ ಜನ ಕೇಳ್ತಾನೇ ಇರ್ತೀರ. ನಾನು ಸುಮಾರು ಸಲ ಹೇಳಿದ್ದೀನಿ, ಬೇಕಾದ್ರೆ ನಿಮ್ಗೆ ಇನ್ನೊಂದು ಸಲ ಪರ್ಟಿಕ್ಯುಲರಾಗಿ ಅದೇ ಟಾಪಿಕ್ ಇಟ್ಕೊಂಡು ನನ್ನ ಹೇರ್ ಕೇರ್ ಬಗ್ಗೆ ನಾನು ಶೇರ್ ಮಾಡ್ತೀನಿ. ಸೊ ಆರ್ಯ ಆಟ ಆಡ್ತಾ ಇದ್ದಾನೆ. ಇನ್ನು ನಮ್ಮ ಅಥರ್ವ ರೆಡಿಯಾಗಿದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ. ಅವನದೇನಿಲ್ಲ, ಮುಂಚೆ ಅಳ್ತಾ ಇದ್ದ ಅವನು, ಯೂನಿಫಾರ್ಮ್ ಬೇಡ, ಅದು ಬೇಡ, ಇದು ಬೇಡ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ. ಇವಾಗ ಆ ಥರ ಅಲ್ವೇ ಅಲ್ಲ, ಅಥರ್ವ ಆರಾಮ್ಸೆ ರೆಡಿಯಾಗಿಬಿಟ್ಟು ಅವನು ಟಿಫನ್ ಮುಗಿಸ್ಕೊಂಡು ಲಂಚ್ ಬ್ಯಾಗ್ ತೊಗೊಂಡು ಸ್ಕೂಲ್ಗೆ ಹೊರಟ್ಬಿಡ್ತಾನೆ. ಅವ್ನ ವ್ಯಾನ್ ಕೂಡ ಬಂತು, ಹಾಗಾಗಿ ಈಗ ಅವನು ಹೊರಡ್ತಾ ಇದ್ದಾನೆ. ಮುಂಚಿನ ಥರ ಎಲ್ಲ ಹಠ ಮಾಡಲ್ಲ. ನನಗೆ ಆರ್ಯ ಎಷ್ಟು ಬೇಗ ಇವನ್ ಥರ ಆಗ್ತಾನಪ್ಪ ಅಂತ ಅನಿಸ್ಬಿಟ್ಟಿದೆ. ದಿನಗಳು ಕಳೆದೋಗುತ್ತೆ. ಈಗ ಆಲ್ರೆಡಿ ಸೆವೆನ್ ಮಂತ್ಸ್ ಹೇಗಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಈ ಥರ ಸ್ವಲ್ಪ ಮಕ್ಕಳು ಸ್ಕೂಲ್ಗೆ ಹೋಗೋ ಹೋಗೋ ಹಾಗೆ ಆಗೋವರೆಗೂ ಸ್ವಲ್ಪ ಕಷ್ಟನೇ. ಅವನೀಗ ಸ್ಕೂಲಿಗೆ ಹೋದ. ಇವರಿಬ್ಬರನ್ನ ಅಲ್ಲಿ ಬಿಟ್ಟು, ಅಥರ್ವನ್ ಸ್ಕೂಲಿಗೆ ಬಿಟ್ಟು, ಆರ್ಯನ ಅಮ್ಮನ ಮನೇಲಿ ಬಿಟ್ಟು ಈಗ ನಾವು ವರ್ಕಿಗೆ ಹೋಗೋದಕ್ಕೆ ರೆಡಿ ಆಗಬೇಕು. ನಾನು ಕೂಡ ನಾನು ಮೆಟೀರಿಯಲ್ಸ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಆಫೀಸಿಗೆ ಲೈಕ್ ಈ ಥರ ಕಾಟನ್ ವೇರ್ಸ್ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಸ್ಟಿಚ್ ಮಾಡಿಸಿದ್ನಲ್ಲ, ಈಗ ರೆಡಿಯಾಗಿ ನಾನು ಕೂಡ ಆಫೀಸಿಗೆ ಹೋಗಬೇಕು. ಈಗ ನಾನು ನವೀನ್ ಇಬ್ಬರು, ನವೀನ್ ನನಗೆ ಡ್ರಾಪ್ ಮಾಡ್ತಾರೆ ಬಸ್ ಸ್ಟಾಪ್ವರೆಗೂ. ಹಾಗೆ ಇವತ್ತು ಹೋಗ್ತಾ ಸಾಯಿಬಾಬಾ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಇಬ್ಬರು ಕೂಡ ಹೊರಟಿದ್ವಿ. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಈಗ ಬಾಬಾ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಒಂಥರ ಬ್ಲೆಸ್ಡ್ ಅಂತ ಅನ್ನಿಸ್ತು, ಬಾಬಾ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ನಾವಿಬ್ಬರು ಕೂಡ ವರ್ಕಿಗೆ ಹೋದ್ವಿ.
ಫ್ರೆಂಡ್ಸ್, ಹಾಗೆ ಈ ಸಲ ಆ್ಯನಿವರ್ಸರಿಗೆ ಆ್ಯಕ್ಚುಲಿ ನಾನು ತುಂಬ ಇಷ್ಟಪಟ್ಟಿರೋ ಅಂಥ ಆ್ಯಂಡ್ ಆ ಕಾಂಬಿನೇಷನ್ ಸೀರೆ ನಿಮಗೂ ಗೊತ್ತಿರುತ್ತೆ, ತುಂಬಾ ಟ್ರೆಂಡ್ ಆಯಿತು. ಆಶಿಕಾ ರಂಗನಾಥ್ ಅವ್ರು ವೇರ್ ಮಾಡಿದಂಥ ಲೈಕ್ ಒಂಥರ ಅದು ತೋರಿಸ್ಬಿಡ್ತೀನಿ ನಾನು. ಆ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನಾನು ಆ್ಯನಿವರ್ಸರಿಗೆ ಹಾಕೊಬೇಕು ಅಂತ ಅಂದ್ಬಿಟ್ಟು ತರಿಸ್ದೆ. ಬಟ್ ಅವತ್ತು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ನಾನು, ಹಾಗಾಗಿ ಆ್ಯನಿವರ್ಸರಿ ನಾನು ವ್ಲಾಗು ಕೂಡ ಹಾಕೋಕ್ಕಾಗಿಲ್ಲ. ಜೊತೆಗೆ ಅವತ್ತು ನನಗೆ ಸ್ಯಾರಿ ವೇರ್ ಮಾಡಲಿಕ್ಕೂ ಆಗಲಿಲ್ಲ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ಆ ಟೈಮಲ್ಲಿ ಏನಾಯಿತು ಅಂತ ಅಂದರೆ ನಮ್ಮ ಮಾವಂಗೆ ಹುಷಾರಿರಲಿಲ್ಲ. ಸೊ ಅವರು ಇಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು. ಆ ಟೈಮಲ್ಲಿ ಬಂದು ಅಲ್ಲಿಗೆ ಮನೆಗೂ ಓಡಾಟ ಇತ್ತು. ಅವತ್ತಿನ ದಿನವೂ ನಾವು ಹಾಸ್ಪಿಟಲ್ಗೆ ಹಾಸ್ಪಿಟಲಲ್ಲಿ ಹೋಗಿದ್ವಿ. ಸೊ ಆ್ಯನಿವರ್ಸರಿ ಏನು ಮಾಡ್ಕೋಬಾರ್ದು ಅಂತಲ್ಲ, ಜಸ್ಟ್ ಶಿವು ಕೇಕ್ ತರಿಸಿದ್ದ, ಕೇಕ್ ಕಟ್ ಮಾಡಿದ್ವಿ ಅಷ್ಟೇ. ಬಟ್ ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಲಿಲ್ಲ, ಜೊತೆಗೆ ವರ್ಕು ಅದು ಇದು ಅಂತ ಅಂದ್ಕೊಂಡು. ಬಟ್ ಅವತ್ತು ಆ ಸೀರೆನೇ ನಾನು ವೇರ್ ಮಾಡೋದಕ್ಕಾಗಲಿಲ್ಲ. ಆ ಸ್ಯಾರಿ ತೋರಿಸ್ತೀನಿ, ನಂಗಂತೂ ತುಂಬಾ ಇಷ್ಟ ಆಯಿತು. ಈ ಸ್ಯಾರಿನ ಆಲ್ಮೋಸ್ಟ್ ನನ್ನ ಹತ್ರ ಇರೋ ಸ್ಯಾರೀಸ್ ಎಲ್ಲ ಇನ್ಸ್ಟಾಗ್ರಾಮ್ ಆನ್ಲೈನ್ ಪೇಜಿಂದ ಒಂದಷ್ಟು ಸ್ಯಾರೀಸ್ ಕೊಲ್ಯಾಬ್ರೇಷನ್ ಬರುತ್ತೆ. ಆ್ಯಂಡ್ ಎಸ್, ಈ ಸ್ಯಾರಿನ ಪರ್ಟಿಕ್ಯುಲರ್ ಆಗಿ ನಾನೇ ಕೇಳಿದ್ದೆ, ಹಾಗಾಗಿ ಅವರು ಕಳಿಸ್ಕೊಟ್ರು. ಇದು ನೋಡಿ, ಈ ಕಲರ್ ಇದೆಯಲ್ಲ, ತುಂಬಾ ಟ್ರೆಂಡ್ ಆಯಿತು ಈ ಕಲರು. ನಾನು ಲೇಟಾಗಿ ತೊಗೋತಾ ಇದ್ದೀನೇನೋ, ಬಟ್ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಸ್ಯಾರಿ ಕ್ವಾಲಿಟಿನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಸ್ಯಾರೀಸ್ ಬೈ ಶಶಿ ಅಂತ ಇನ್ಸ್ಟಾ ಪೇಜ್ ಇದೆ, ಅವ್ರ ಪೇಜಲ್ಲಿ ತೊಗೊಂಡಿದ್ದು. ಆ ಬಾರ್ಡರ್ ಇರ್ಬೋದು ಮತ್ತು ಕಲರ್ ಕಾಂಬಿನೇಷನ್ ಇದೆಯಲ್ಲ, ಬ್ಲೌಸ್ ನೋಡಿ ಈ ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಟ್ರಸ್ಟೆಡ್ ಪೇಜ್ ಕೂಡ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾರೆ. ಆ್ಯಂಡ್ ಕಲೆಕ್ಷನ್ಸು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಸ್ಯಾರಿ ಹೀಗೆ ಫೋಟೋ ಹಾಕಿದ್ರು, ಆಗ ನಾನು ಕೇಳಿದ್ದೆ ಇದನ್ನು ಆ್ಯನಿವರ್ಸರಿಗೆ ಇದನ್ನು ಹಾಕೋಣ ಅಂತ, ಬಟ್ ಕಾರಣಾಂತರಗಳಿಂದ ಹಾಕೋದಕ್ಕಾಗಲಿಲ್ಲ. ಬ್ಲೌಸ್ ಬಂದು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಲೈಕ್ ಫ್ರಂಟಲ್ಲಿ ಈ ಥರ ಡಿಸೈನ್ ಬರುತ್ತೆ, ಬ್ಯಾಕಲ್ಲಿ ಈ ಥರ ಚೆನ್ನಾಗಿದೆ. ಗೊತ್ತಿಲ್ಲ ಎಷ್ಟು ಜನ ಏನು ಅನ್ಕೋತಿರೋ ಅಂತ, ಬೇರೆಯವ್ರು ಹೇಗೋ ಏನೋ ಗೊತ್ತಿಲ್ಲ. ನನಗಂತೂ ಈಗ ಯಾವ ಥರ ಆಗಿಬಿಟ್ಟಿದೆ ಅಂದರೆ ಸ್ಯಾರೀಸೇ ಮ್ಯಾಕ್ಸಿಮಮ್ ನಾನು ಸ್ಯಾರೀಸೇನೇ ಹಾಕೋದು. ಅದು ಅಷ್ಟೇ ಚೆನ್ನಾಗೂ ಕಾಣುತ್ತೆ ನನಗೆ. ನನಗನ್ಸುತ್ತೆ ಕೆಲವ್ರಿಗೆ ಕೆಲವೊಂದು ಔಟ್ಫಿಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಪರ್ಟಿಕ್ಯುಲರ್ ಆಗಿ ನನಗೆ ಸ್ಯಾರಿನೇ ಚೆನ್ನಾಗಿ ಕಾಣಿಸುತ್ತೇನೋ, ಅಂದರೆ ಅದನ್ನೇ ವೇರ್ ಮಾಡಿ ಮಾಡಿ ಹಾಗೆ ಅನಿಸ್ಬಿಟ್ಟಿರುತ್ತೆ. ಸೊ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ಕಲರ್ ಕಾಂಬಿನೇಷನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತಾ? ಸೊ ಅವ್ರ ಪೇಜ್ಗೆ ಒಂದ್ಸಲ ಬೇಕಿದ್ದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಡಿ ಎಮ್ ಮಾಡ್ಬೋದು ಅವ್ರಿಗೆ, ಅಂದರೆ ಮೆಸೇಜ್ ಮಾಡ್ಬೋದು. ನಿಮಗೆ ಸ್ಯಾರೀಸ್ if in case ಏನಾದ್ರು ಸ್ಟಾಕ್ ಅವೈಲೇಬಲ್ ಇದ್ದರೆ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ನಾನು ಇನ್ಸ್ಟಾದಲ್ಲಿ ಕೊಲ್ಯಾಬ್ ಮಾಡ್ತೀನಿ ಅವ್ರ ಪೇಜ್ನ. ಈ ಸ್ಯಾರಿನ ವೇರ್ ಮಾಡಿದಾಗ ಅವ್ರ ಪೇಜ್ನ ಕೊಲ್ಯಾಬ್ ಮಾಡ್ತೀನಿ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಈಗ ಏನಾಗ್ಬಿಟ್ಟಿದೆ ಅಂದರೆ ಸೆಮಿ ಮೈಸೂರು ಸಿಲ್ಕ್ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಜೊತೆಗೆ ಅದನ್ನೇ ನೋಡಿ ನೋಡಿ ಬೇಜಾರು ಆಗಿಬಿಟ್ಟಿದೆ. ಬಟ್ ಇನ್ನೂ ಟ್ರೆಂಡ್ ಮುಗ್ದೇ ಇಲ್ಲ, ಹೋಗ್ತಾನೇ ಇದೆ. ಕೆಲವೊಂದು ಕಾಂಬಿನೇಷನ್ಸ್ ಇರುತ್ತಲ್ಲ, ಅದು ನಮ್ಮ ಹತ್ರ ನನ್ನ ಹತ್ರ ಸುಮಾರು ಸೆಮಿ ಮೈಸೂರು ಸಿಲ್ಕ್ ಸೀರೀಸ್ ಇದೆ. ಬಟ್ ಸ್ಟಿಲ್ ಅದ್ರ ಮೇಲಿರೋ ಲವ್ ಅಂತೂ ಕಡಿಮೆ ಆಗಿಲ್ಲ. ಒಳ್ಳೊಳ್ಳೆ combinations, colour combinations, patterns, designs ಬಂದಾಗೆ ಅದು ಇಷ್ಟ ಆಗ್ತಾನೆ ಇರುತ್ತೆ. ಆ್ಯಂಡ್ ಇದು ಪರ್ಟಿಕ್ಯುಲರ್ ಆಗಿ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಸ್ಯಾರಿ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಕೆಲವೊಂದು ಏನು ಟೈಮ್ ಬರಬೇಕು ಅಂತ ಹೇಳ್ತೀವಲ್ಲ, ಅದೇ ಥರ ನಾನು ಅಥರ್ವನ್ ಅಥರ್ವ ಹುಟ್ಟಿದಾಗ ಅಂದ್ಕೊಂಡಿದ್ದೆ, ಮನ್ಸು ಮಾಡಿದರೆ ತೊಗೋಬೋದಿತ್ತೇನೋ, ಅವಾಗ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲಿಲ್ಲ. ಪಾಪುಗೆ ಬ್ಯಾಂಗಲ್ ತೊಗೋಬೇಕು ಅಂತ ಅಂದ್ಬಿಟ್ಟು ಆವಾಗ ಹಾಗೇ ಇರಲಿಲ್ಲ. ಈ ಸಲ ಆರ್ಯಂಗೆ ತೊಗೋಬೇಕು ಅಂತ ಅಂದ್ಬಿಟ್ಟು ಅವನಿಗೆ ಓಲೆ ತೊಗೊಂಡೆ, ಆವಾಗಲೇ ತೊಗೊಂಡೆ. ಬಟ್ ಫೈವ್ ಮಂತ್ಸಿಗೆ ಕಿವಿ ಚುಚ್ಚಿಸ್ಬೇಕು ಅಂತಲೇ ತೊಗೊಂಡಿದ್ದು. ಬಟ್ ಚುಚ್ಚಿಸೋದಕ್ಕೆ ಆಗಲಿಲ್ಲ. ಓಕೆ, ಎಂಟು ಕಂಪ್ಲೀಟಾಗಿ ಒಂಬತ್ತಕ್ಕೆ ಬಿಡುತ್ತಲ್ಲ, ಅವಾಗ ಚುಚ್ಚಿಸೋಣ ಅಂತ ಅಂದ್ಬಿಟ್ಟು ಅಥರ್ವಂಗೆ ಐದು ತಿಂಗಳಿಗೆ ಚುಚ್ಚಿಸ್ಬಿಟ್ಟಿದ್ವಿ. ಇವನಿಗಿನ್ನೂ ಚುಚ್ಸೋಕ್ಕೆ ಆಗಿಲ್ಲ. ಎಂಟು ತಿಂಗಳಾದಮೇಲೆ ಅವನಿಗೆ ಇನ್ನೇನು ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಯಿತು. ಫೋಟೋಶೂಟ್ ಮಾಡಬೇಕು. ಅದನ್ನು ಮಾಡಿದಾಗ ಲಾಸ್ಟ್ ಟೈಮು ನಾನು ಫೋಟೋಶೂಟ್ ಮಾಡಿದ್ನಲ್ಲ, ಅದ್ರದ್ದು ಬೇಕಾದರೆ ನಾನು ಫೋಟೋ ಕ್ಲಿಪ್ಪಿಂಗ್ನ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಆರ್ಯನ್ಗೆ ಬೇಬಿ ಗರ್ಲ್ ಡ್ರೆಸ್ನ ಹಾಕ್ಬಿಟ್ಟು ಫೋಟೋಶೂಟ್ ಮಾಡಿದ್ದು. ಅವ್ನು ಯಾವ ಥರ ಕಾಣ್ತಿದ್ದಾನೆ ಅಂತ ನೀವು ನೋಡ್ತಿರ್ಬೋದು. ಕ್ಯೂಟ್ ಅಂದರೆ ಕ್ಯೂಟಾಗಿ ಕಾಣ್ತಾ ಇದ್ದ ಅವನು. ಒಂದು ಅಗ್ಲ ಫೇಸ್ ಬರುತ್ತಲ್ವ, ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ದ. ಆ್ಯಂಡ್ ಈ ಡ್ರೆಸ್ ಏನಿದೆ, ನಾನು ಈ ಸಲ ಅವನಿಗೆ ಬೇರೆ ಥರ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಟೈಮ್ ಅನ್ನೋದು ಇಲ್ಲದೆ ಇರೋದ್ರಿಂದ, ಅದಕ್ಕೆ ಟೈಮ್ ಮಾಡ್ಕೊಳಕ್ಕೆ ಆಗದೆ ಇರೋದ್ರಿಂದ ಮಾಡೇ ಇರಲಿಲ್ಲ ನಾನು ಫೋಟೋಶೂಟ್. ಕೊನೆಗೆ ನವೀನ್ ಹೇಳಿದ್ರು, ನೀನು ಹಿಂಗೆ ಅಂದ್ಕೊಂಡ್ರೆ ನೀನು ಬುಕ್ ಮಾಡಿ ತರ್ಸೋದು ಅಷ್ಟರಲ್ಲೇ, ಈಗ ಏನು ಅಥರ್ವಂದು ಏನಿದೆಯಲ್ಲ ಅದೇ ಡ್ರೆಸ್ನ ಹಾಕಿ ಫೋಟೋಶೂಟ್ ಮಾಡು ಅಂತಂದರು. ಆ ಮಲ್ಟಿ ಕಲರ್ದೊಂದು ಫ್ರಾಕ್ ಇತ್ತು ಅಥರ್ವನ್ಗೆ, ಬೇಕಾದ್ರೆ ನೀವು ಅಥರ್ವನ್ ಫೋಟೋನ ನಾನು ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಅಥರ್ವನ್ಗೆ ಅವನು ಐದು ತಿಂಗಳು ಪಾಪು ಆಗಿದ್ದಾಗ ಈ ಫ್ರಾಕ್ ಹಾಕಿ ನಾನು ಫೋಟೋಶೂಟ್ ಮಾಡಿದ್ದೆ. ಆ್ಯಂಡ್ ಈಗ ಇವ್ನಿಗೆ ಅದೇ ಫ್ರಾಕ್. ಇಬ್ಬರು ಯಾವ ಥರ ಕಾಣ್ತಾ ಇದ್ದಾರೆ, ಡಿಫ್ರೆನ್ಸ್ ಎಷ್ಟಿದೆ ನೋಡಿ. ಇವಂದು ರೌಂಡ್ ಫೇಸು, ಅವನದೇ ಬೇರೆ ಥರ. ಒಂಥರ ಖುಷಿ ಆಯಿತು ಇಬ್ರು ನೋಡಿ. ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾ ಇದ್ದ, ಕ್ಯೂಟಾಗಿ ಕಾಣ್ತಾ ಇದ್ದ ಆರ್ಯನ್ ಕೂಡ. ಆ ಮಕ್ಕಳೇ ಹಾಗೆ ಅಲ್ವಾ, ಅವ್ರು ಏನು ಹಾಕಿದ್ರೂ ಕ್ಯೂಟ್ ಅಂತ ಅನಿಸುತ್ತೆ. ಅದರಲ್ಲೂ ಆರ್ಯನ್ದು ರೌಂಡ್ ಫೇಸ್ ಇರೋದಕ್ಕೂ ಒಂಥರ ಚಬ್ಬಿ ಚಬ್ಬಿಯಾಗಿ ಕಾಣ್ತಾನೆ ಅವನೊಂಥರ ಮುದ್ದು ಅಂತ ಅನ್ಬೋದು. ಎಲ್ಲರೂ ಅಷ್ಟೇ, ಅಯ್ಯಪ್ಪ ಎಷ್ಟು ಕ್ಯೂಟ್ ಇದ್ದಾನೆ ಆರ್ಯ ಅಂತ ಹೇಳ್ತಿರ್ತಾರೆ ಒಂಥರ. ಆಮೇಲೆ ಇವಾಗ ಅವನು ತುಂಬ ಚೇಂಜಸ್ ಆಗಿದ್ದಾನೆ. ಅವನು ಯಾವ ಥರ ಅಂದರೆ ನೋಡಿದ ತಕ್ಷಣ ಯಾರೇ ನೋಡಿದ್ರು ಅಷ್ಟೇ ನಗು, ಅಷ್ಟು ಸ್ಮೈಲಿಂಗ್ ಫೇಸು ಆರ್ಯನ್ಗೆ. ಯಾರಾದರೂ ಒಂಚೂರು ಹಾಯ್ ಆರ್ಯ ಅಂತ ಹಿಂಗೆ ಮಾತಾಡ್ಸಿದ್ರೆ ಸಾಕು ನಕ್ಬಿಡೋದು, ನಗಾಡ್ತಾನೆ ಇರ್ತಾನೆ ಅವನು, ಯಾವಾಗಲೂ ನಗಾಡ್ತಾ ಇರ್ತಾನೆ. ಅದಕ್ಕೆ ಎಲ್ರಿಗೂ ಬೇಗ ಇಷ್ಟ ಆಗ್ಬಿಡ್ತಾನೆ. ಸೊ ಅವನಿಗೆ ಅಂತ ಅಂದ್ಬಿಟ್ಟು ಬ್ಯಾಂಗಲ್ಸ್ನ ನಾನು ತರಿಸ್ದೆ. ಅದು ಅಥರ್ವ ನೋಡ್ಬಿಟ್ಟು ಅವನಿಗೀಗ ಅವ್ನಿಗೆ ಹಾಕೋಬೇಕಂತ ಅನ್ಸುತ್ತೆ, ಅವ್ನು ಹಾಕೊಂತಾನೆ. ಸ್ವಲ್ಪ ಒಂದು ರೌಂಡು ಇನ್ನೊಂಚೂರು ದಪ್ಪ ಆಗಬೇಕು ನನ್ನ ಮಗ, ಆಗ ಅವ್ನು ಕರೆಕ್ಟಾಗಿ ಆಗುತ್ತೆ. ಆ್ಯಕ್ಚುಲಿ ಬೇಬಿ ಬ್ಯಾಂಗಲ್ಸ್ ಆರ್ಯನ್ಗೆ ಅಂತ ಅಂದ್ಬಿಟ್ಟು ತರಿಸಿದ್ದು ಇದು ನಾನು. ಎಸ್, ಮಾಡಿಸಿದ್ದು ಸೇಮ್ ಅಲ್ಲೇ ಚಿಕ್ಕಳ್ಳಿಯಲ್ಲಿ ದೀಪ್ ದೀಪಕ್ ಜ್ಯುವೆಲ್ಸಲ್ಲಿ. ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ ಒಂಥರ, ತುಂಬ ತುಂಬ ಕೈ ಇರುತ್ತಲ್ವ, ಅದಕ್ಕೆ ಹಾಕ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡೋಣ, ಇನ್ನೂ ನಾಮಕರಣದೆಲ್ಲ ಇನ್ನೂ ನಾನೇನು ಪ್ಲ್ಯಾನ್ ಮಾಡಿಲ್ಲ. ಸಿಚುಯೇಷನ್ಸ್ ಹೇಗಿರುತ್ತೆ ಹಾಗೆ ನೋಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಬೇರೆ ಬೇರೆ ಪ್ಲ್ಯಾನ್ಸ್ ಕೂಡ ಇದೆ. ನಾವು ಅಥರ್ವನ್ಗೆ ನಾಮಕರಣ ಅಂತ ಮಾಡಿಲ್ಲ, ಡೈರೆಕ್ಟ್ ಒನ್ ಇಯರ್ದು ಬರ್ಡೇ ಮಾಡಿದ್ವಿ. ಇವನ ವಿಚಾರದಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ, ಇವನಿಗೂ ಅದೇ ಥರ ಮಾಡ್ತೀವ ಅಥವಾ ಏನು ಮಾಡ್ತೀವಿ ಏನು ಅಂತ ನಂಗೆ ಇನ್ನೂ ಪರ್ಟಿಕ್ಯುಲರಾಗಿ ಅದೇ ವಿಚಾರವಾಗಿ ನಾನೇನು ಪ್ಲ್ಯಾನ್ ಅಂತ ಏನೂ ಮಾಡ್ಕೊಂಡಿಲ್ಲ. ನೋಡೋಣ, ಅದು ಏನೇನು ಆಗಬೇಕೋ ಸಮಯ ಬಂದಾಗ ಎಲ್ಲ ಆಗುತ್ತೆ. ನಮ್ಮ ಕೈಲಿ ಏನಿದೆ ಎಲ್ಲ ಭಗವಂತನ ಇಚ್ಛೆ. ಇವತ್ತು ನಮಗೇನೇ ಒಂದು ಏನೋ ಇದೆ ಅಂತ ಅಂದರೆ ಎಲ್ಲ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ. ಅದು ಯಾವ ಟೈಮಲ್ಲಿ ಏನಾಗಬೇಕೋ ಆಗುತ್ತೆ. ಬಟ್ ಒಂಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಜೀವನದಲ್ಲಿ ನಾನು ಅಂದ್ಕೊಂಡಂಗೆ ಒಂದು ತಕ್ಕ ಮಟ್ಟಿಗೆ ಜೀವನ ಹೋಗ್ತಾ ಇದೆ ಅಂತಲೇ ಅನಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳು, ಆ ಮಕ್ಕಳು ಮುಖ ನೋಡಿದಾಗಲೇ ನಮ್ಗೆ ಏನೇ ಪ್ರಾಬ್ಲಮ್ಸ್ ಏನೇ ಸಿಚುಯೇಷನ್ಸ್ ಇದ್ರೂ ಕೂಡ ಆ ನಗು ತರಿಸ್ಬಿಡ್ತಾರೆ. ಅವ್ರ ಮಾತುಗಳು, ನಮ್ಮ ಅಥರ್ವನ ಮಾತು ಒಂಥರ ಅವ್ರು ಇಬ್ಬರೂ ನನಗೆ ಅದು ಹೋಗ್ತಾ ಹೋಗ್ತಾ ಅದು ಹಂಗೆ ಆಗ್ಬಿಡುತ್ತಲ್ಲ, ಒಂದು ಸ್ವಲ್ಪ ಹೊತ್ತು ಕೂಡ ಬಿಟ್ಟಿರೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅಥರ್ವ ಅಂತೂ ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ಅಂತ ಅಂದರೆ ಅವ್ನ ಮಾತಿಗೆ ಕರ್ಗೋಗ್ಬಿಡ್ಬೇಕು. ಇನ್ನು ನನ್ನ ಚಿಕ್ಕ ಮಗನ ಹೇಳಿದ್ನಲ್ಲ, ಅವ್ನು ಸ್ಮೈಲ್ ಮಾಡಿದ್ರೆ ಇದಾಗ್ಬಿಡ್ಬೇಕು. ಅಷ್ಟು ಏನೋ ಒಂದು ಹ್ಯಾಪಿನೆಸ್ ಅವರು ನಮ್ಮ ಲೈಫಲ್ಲಿ ಬಂದಾದಮೇಲೆ. ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೇದಾಗಬೇಕು ಎಲ್ರಿಗೂ. ಎಲ್ರಿಗೂ ಒಂದು ಲೈಫಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಹೀಗೆ ಇರಬೇಕು ನಮ್ಮ ಲೈಫ್ ಅಂತ ಅಂದ್ಬಿಟ್ಟು. ಅದು ನಾವು ಅಂದ್ಕೊಂಡಂಗೆ ಇಲ್ಲ ಅಂದರೂ ಅಟ್ಲೀಸ್ಟ್ ಅದ್ರಕ್ಕೆ ಹತ್ರಕ್ಕಾದರೂ ನಾವು ಇರಬೇಕು ಅಂತ ಅಂದ್ಬಿಟ್ಟು. ಇನ್ನು ವ್ಲಾಗ್ಸ್ ವಿಷಯದಲ್ಲಿ ಖಂಡಿತವಾಗ್ಲೂ ನೀವು ಮಾತಾಡ್ ಮಾತಾಡ್ಕೊತಾ ಇರ್ತೀರ, ಅನ್ಕೋತಾ ಇರ್ತೀರ. ಸುಮಾರು ಜನ ಹಂಗೆ ಇನ್ಸ್ಟಾದಲ್ಲೆಲ್ಲ ಬಂದು ಕಮೆಂಟ್ ಹಾಕ್ತಾ ಇರ್ತೀರ, ವ್ಲಾಗ್ ಮಾಡಲ್ವಾ, ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ. ನಿಮಗೂ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ನಿಜವಾಗ್ಲೂ ಹ್ಯಾಂಡಲ್ ಮಾಡೋದಿದೆಯಲ್ಲ, ಕಷ್ಟ ಆಗುತ್ತೆ. ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು, ವರ್ಕು ಮತ್ತು ಮಕ್ಕಳಿಗೆ. ಈಗ ಅಥರ್ವನ್ಗೆ ಅಂತ ಟೈಮ್ ಕೊಟ್ಟು ಅವನಿಗೆ ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಮ್ಯಾಕ್ಸಿಮಮ್ ಟೈಮು ಈ ವರ್ಕಿಂದ ಬಂದಾದಮೇಲೆ ಅಡುಗೆ ಮಾಡಬೇಕು, ಚಿಕ್ಕ ಮಗು ನೋಡ್ಕೊಬೇಕು. ಅದ್ರ ಜೊತೆಗೆ ಅಥರ್ವನ್ ಏನಾಗ್ಬಿಡುತ್ತೆ ಅಂತ ಅಂದರೆ, ಒಂದು ತಾಯಿ ಹೆಣ್ಣನ್ನ ಅದಕ್ಕೆ ಅಂತ ಅನ್ಸ್ ಅನಿಸುತ್ತೆ ಹೇಳೋದು, ಅವಳು ಒಂಥರ ಭೂಮಿ ತಾಯಿಗೆ ಯಾಕೆ ಹೋಲಿಸ್ತಾರೆ ಅಂದರೆ, ಅವಳಿಗೆ ಆ ಇದನ್ನೆಲ್ಲ ಏನು ಆ ಎಲ್ಲ ಒತ್ತಡನ ನಿಭಾಯಿಸೋ ಶಕ್ತಿ ಹೆಣ್ಣಿಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಅಥರ್ವ ಯಾವ ಥರ ಅಂದರೆ ಊಟ ಮಾಡಿಸ್ಕೋಬೇಕು ಅಂದಾಗ ಕೆಲವು ಸಲ ಅವನೇ ಮಾಡ್ತಾರೆ, ಇನ್ನು ಕೆಲವು ಸಲ ನಾನೇ ಊಟ ಮಾಡಿ ಮಾಡಿಸ್ಬೇಕು. ಇನ್ನು ಕೆಲವು ಸಲ ಯಾವ ಥರ ಅಂತ ಅಂದರೆ ಅವನಿಗೆ ಹೋಮ್ವರ್ಕ್ ವಿಷಯದಲ್ಲಿ Naveen ಪೇಷನ್ಸ್ ಕಳ್ಕೊಬಿಡ್ತಾರೆ. ಮಕ್ಕಳಿಗೆ ನಿಜವಾಗ್ಲೂ ತುಂಬ ಟಯರ್ಡ್ ಆಗಿಬಿಟ್ಟಿರ್ತಾರೆ ಮಕ್ಕಳು ಬೆಳಿಗ್ಗೆಯಿಂದ ಸಂಜೆ ಸ್ಕೂಲಿಗೆ. ಈಗ ಅವ್ನ ಮನೆಗೆ ಬರೋದೇ ಫೋರ್ ಫೋರ್ ತರ್ಟಿ ಆಗುತ್ತೆ, ಟಯರ್ಡ್ ಆಗಿರ್ತಾನೆ. ಬಂದಿದ ತಕ್ಷಣ ಅವನಿಗೆ ಊಟ ಮಾಡಿಸ್ ಮಾಡಿಸಿರ್ತಾರೆ ಅಮ್ಮ. ಊಟ ಮಾಡಿಸಾದ್ಮೇಲೆ ಅವನಿಗೆ ಕಂಪ್ಲೀಟ್ ಅವ್ನು ರೆಸ್ಟ್ ಮಾಡಬೇಕು, ಬೆಳಿಗ್ಗೆಯಿಂದ ಸಾಕಾಗಿರುತ್ತೆ ಅವನಿಗೆ. ತಕ್ಷಣ ಹೋಮ್ವರ್ಕ್ ಬರೀ ಮಾಡು ಅಂದರೆ ಪೆನ್ಸಿಲ್ ಅವ್ನ ಕೈಯೇ ಮೂವ್ ಆಗ್ತಾರಲ್ಲ, ಅವ್ನಿಗೆ ಅಷ್ಟು ಟಯರ್ಡ್ ಆಗಿಬಿಟ್ಟಿರುತ್ತೆ. ಇನ್ನು ನಿದ್ರೆ ಮಾಡೋದಕ್ಕೆ ಬಿಡ್ತೀರಾ? ಅವ್ನು ಫಿಸಿಕಲಿ, ನನ್ನ ಚಿಂತೆ ಏನು ಅಂದರೆ ಅವ್ನು ಫಿಸಿಕಲಿ ಆ್ಯಕ್ಟಿವ್ ಆಗೋದು ಯಾವಾಗ? ಸೈಕಲ್ ಹೊಡೆಯೋದು, ಆಟ ಆಡೋದು, ಅದನ್ನ ಮಾಡಿದ್ರೆ. ಹಂಗೇನಾದರೂ ಮಾಡೋದಕ್ಕೆ ಹೋಗ್ತಾನೆ ಅಂದ್ಕೊಳ್ಳಿ, ಸೈಕಲ್ ಹೊಡೆಯೋದು ಅದು ಇದು ಮಾಡಿ ಮಾಡಿದ್ರೆ ನೆಕ್ಸ್ಟ್ ಏನು ಮಾಡ್ಬಿಡ್ತಾನೆ ಅಂತ ಅಂದರೆ ಮಲ್ಕೊಬಿಡ್ತಾನೆ. ಹೋಮ್ವರ್ಕು ಮಾಡಲ್ಲ, ಕರೆಕ್ಟಾಗಿ ಊಟನೂ ಮಾಡಲ್ಲ, ಬೇಗ ನಿದ್ರೆ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಸ್ಬಿಡೋಣ, ಆಯಿತು ಒನ್ ಅವರ್ ಮಲಗಿ ಎದ್ದೇಳು, ಒಂದು ನಾಲ್ಕು ಗಂಟೆ ನಾಲ್ಕೂವರೆಗೆ ಬರ್ತಾನಲ್ವ, ಒಂದು ಐದೂವರೆ ತನಕ ಮಲಗಿ ಎದ್ದೇಳು ಅಂದರೆ ಏಳು ಗಂಟೆ ರಾತ್ರಿ ಏಳುವರೆ ಆದರೂ ಎದ್ದೇಳೋದೇ ಇಲ್ಲ. ಕುಂಭಕರ್ಣ ಸೇಮ್ Naveen ಥರ ಅವರು ಅಷ್ಟೇ, ಮಲ್ಕೊಂಡ್ರೆ ಬೇಗ ಎದ್ದೇಳಲ್ಲ. ಇವಾಗ ಇತ್ತೀಚೆಗೆ ಪರವಾಗಿಲ್ಲ, ಮುಂಚೆಯಿಂದ ಸಿಕ್ಕಾಪಟ್ಟೆ ನಿದ್ರೆ ಮಾಡ್ತಾಯಿದ್ರು. ಹಾಗೆ ಅವನ ಆ ಥರ ಒಂದು ಸ್ವಲ್ಪ ಈಗ ಕಷ್ಟ ಆಗುತ್ತೆ. ಮತ್ತೆ ಮಕ್ಕಳಿಗೆ ನಾವು ಟೈಮ್ ಕೊಟ್ಟು ಓದು ಮಾಡು ಅಂತ ಮಾಡಿಸ್ಲೇಬೇಕು. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟ್ರೈ ಮಾಡ್ತೀನಿ ಆದಷ್ಟು ವ್ಲಾಗ್ ಮಾಡಲಿಕ್ಕೆ ಅಂತ ಹೇಳ್ತಾ, thank you, thank you so much.